ನಮಸ್ಕಾರ ಎಲ್ರಿಗೂ. ನಾನಿವತ್ತೊಂದು ಪುಟ್ಟ ವಿಡಿಯೋ ಜೊತೆಲಿ ಬಂದಿದ್ದೇನೆ. ಇವತ್ತು ಸ್ವಲ್ಪ ಹೆಲ್ತ್ ಟಿಪ್ಸ್ ಅಂತ ಹೇಳಿದರೆ ಮನೇಲಿರುವಂಥದ್ದು ವಸ್ತುವನ್ನು ಬಳಸ್ಕೊಂಡು ನಾವು ನಮ್ಮ ಆರೋಗ್ಯನ ಹೇಗೆ ನೋಡ್ಕೊಳ್ಬೋದು ಅಂತೇಳಿ. ಒಬ್ಬರಿಗೆ ತುಂಬ ಕತ್ತು ನೋವು ಇರ್ತದೆ, ಮತ್ತು ಕೊಲೆಸ್ಟ್ರಾಲ್, ಒಂದು ಕೆಟ್ಟ ಕೊಲೆಸ್ಟ್ರಾಲ್ ಅಂತ ಹೇಳ್ತಾರಲ್ಲ, ಅದಕ್ಕೆ ಮನೇಲಿರುವಂತಹ ಮದ್ದನ್ನು ನಾವು ಹೇಗೆ ಬಳಸ್ಕೊಳ್ಬೋದು ಅಂತೇಳಿ, ಹಾಗೆಯೇ ಮೈಗ್ರೇನ್ ಪ್ರಾಬ್ಲಮಿಗೆ ಏನು ಮಾಡ್ಕೊಳ್ಬೋದು ಅಂತ, ಹಾಗೆಯೇ ತುಂಬ ಇಂಪಾರ್ಟೆಂಟ್ ಅಂತೇಳಿದರೆ ಈ ದಾಸವಾಳ ಹೂವಿಂದ ನಾವು ಏನೆಲ್ಲ ಮಾಡ್ಕೊಳ್ಬೋದು ಅಂದರೆ ನಮ್ಮ ಹೆಲ್ತಿಗೆ ಏನೆಲ್ಲ ಬೆನಿಫಿಟ್ ಉಂಟಂತ ಹೇಳಿ ಅದು ಸಹ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಯಾಕಂತ ಹೇಳಿದರೆ ಈಗ ಕೆಲವೊಂದು ಇದು ಹೆಲ್ತಿದು ಅಂದರೆ ಬೆನಿಫಿಟ್ ಆಗುವಂಥ ಒಂದು home remedies ಎಲ್ಲ ಇದ್ದರೆ ತುಂಬ ಜನರಿಗೆ ಒಂದು ಹೆಲ್ಪ್ ಆಗ್ತದೆ ಅನ್ನೋ ಕಾರಣಕ್ಕೆ. ಹಾಗೆಯೇ ಕಮೆಂಟ್ ಮಾಡಿ ಹೇಳಿ. ಕೊಲೆಸ್ಟ್ರಾಲಿಗೆ ಅಂತ ಹೇಳಿದ್ರೆ ಒಂದು ಕೆಟ್ಟ ಕೊಲೆಸ್ಟ್ರಾಲ್ ಅಂತೇಳಿ ಇರ್ತದಲ್ಲ, ಅದಕ್ಕೆ ಬೆಳ್ಳುಳ್ಳಿ ಒಳ್ಳೆಯದು. ಅಂದರೆ BP ಇದ್ದವರಿಗೆ ಸಹ ಬೆಳ್ಳುಳ್ಳಿ ತಿನ್ನಲಿಕ್ಕೆ ಹೇಳ್ತಾರೆ. ಆಮೇಲೆ ಇದು ಕೊಲೆಸ್ಟ್ರಾಲು ಸ್ವಲ್ಪ ಕಮ್ಮಿ ಆಗಲಿಕ್ಕೆ ಸಹ ಬೆಳ್ಳುಳ್ಳಿ ತುಂಬ ಒಳ್ಳೆಯ ಒಂದು ಔಷಧ. ಆದರೆ ಅದು ತಿನ್ನುವುದೊಂದು ಅಂತೇಳಿದರೆ ಒಟ್ರಾಶಿ ತಿನ್ನುವುದಲ್ಲ, ಅದಕ್ಕೆ ಸಹ ಸರಿಯಾದ ಒಂದು ವಿಧಾನ ಇದೆ. ಆ ಥರನೇ ತಿಂದರೆ ಮಾತ್ರ ನಮ್ಮ ಹೆಲ್ತಿಗೆ ಬೆನಿಫಿಟ್ ಉಂಟು. ತುಂಬ ತಿಂದರೆ ಸಹ ಅದರಿಂದ ನಮಗೆ ಹೆಲ್ತಿಗೆ ಎಫೆಕ್ಟ್ ಸಹ ಆಗ್ತದೆ. ಹೇಗೆ ತಿನ್ನೋದು ಅಂತೇಳಿ ನಾನು ಹೇಳ್ತೇನೆ. ಅಂದರೆ ನಮ್ಮ ಹಾರ್ಟಿಗೆಲ್ಲ ತುಂಬ ಒಳ್ಳೆಯದು ಬೆಳ್ಳುಳ್ಳಿ. ಬೆಳ್ಳುಳ್ಳಿಯನ್ನು ನಾವು ಹಸಿ ತಿಂದ್ರೇ ಒಳ್ಳೆಯದು, ಬೇಯಿಸಿ ತಿಂದರೆ ಅದರಲ್ಲಿ ಏನು ಸಹ ನಮಗೆ ಸಿಗುವುದಿಲ್ಲ. ಒಬ್ಬರಿಗಂದರೆ ಅದು ಸ್ವಲ್ಪ ಖಾರ ಇರ್ತದಲ್ಲ, ಹಾಗಾಗಿ ಒಬ್ಬೊಬ್ಬರಿಗೆ ಅದು ಆಗೋದಿಲ್ಲ. ಅಂದರೆ ಇಲ್ಲ ಅಂತೇಳಿದರೆ ನಿಮಗೆ ಹಸಿ ತಿನ್ನಲಿಕ್ಕೆ ಆಗೋದಿಲ್ಲ ಹೇಳಿದರೆ ಸ್ವಲ್ಪ ಲೈಟಾಗಿ ಅದನ್ನು ಫ್ರೈ ಮಾಡ್ಕೊಳ್ಬೇಕು, ತುಂಬ ಬೇಯಿಸಬಾರ್ದು. ಲೈಟಾಗಿ ಫ್ರೈ ಮಾಡಿಕೊಂಡು ನಾವೀಗ ಸಲಾಡ್ ಏನಾದರೂ ಮಾಡ್ಕೊಳ್ತೇವಲ್ಲ, ಸಲಾಡಲ್ಲೆಲ್ಲ ಮಿಕ್ಸ್ ಮಾಡಿ ತಿನ್ಬೋದು. ಹೇಳ್ತಾರೆ ಅಂದರೆ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ತಿಂದರೆ ತುಂಬ ಒಳ್ಳೇದಂತೇಳಿ. ಆದರೆ ಇದು ಫೈಲ್ಸಿದೆಲ್ಲ ಪ್ರಾಬ್ಲಮ್ ಇದ್ದವರಿಗೆ ಸ್ವಲ್ಪ ಎಫೆಕ್ಟ್ ಆಗ್ತದೆ ಅದು ಬೆಳ್ಳುಳ್ಳಿಯಿಂದ. ತುಂಬ ಕೊಲೆಸ್ಟ್ರಾಲ್ದು ಪ್ರಾಬ್ಲಮ್ ಇದ್ದವರು ಮತ್ತು BP high ಇದ್ದವರು ಅಂಥವರೆಲ್ಲ ಈ ಬೆಳ್ಳುಳ್ಳಿಯನ್ನು ತಿನ್ನೋದ್ರಿಂದ ತುಂಬ ಒಂದು ಉಪಯೋಗ ಇದೆ ಬಾಡಿಗೆ. ಹಾಗೆಯೇ ಅದನ್ನು ಸರಿಯಾದ ಪ್ರಮಾಣದಲ್ಲಿ ಸರಿಯಾಗಿ ಅಂದರೆ ಯಾವ ಥರ ತಿನ್ನಬೇಕು ಅನ್ನೋದು ಮುಖ್ಯ. ಒಟ್ರಾಶಿ ನಾನು ಆವಾಗಲೇ ಹೇಳಿದೆ, ಒಟ್ರಾಶಿಯಾಗಿ ಅದನ್ನು ತಿನ್ನಬಾರ್ದು. ಅಂದರೆ ಅದು ತಿನ್ನೋದ್ರಿಂದ ನಮ್ಮ ಹಾರ್ಟಿಗೆ ಒಳ್ಳೆಯದು ಮತ್ತು ಕೊಲೆಸ್ಟ್ರಾಲಿಗೆ ಸಹ ತುಂಬ ಒಳ್ಳೆಯದು ಅನ್ನೋ ಕಾರಣಕ್ಕೆ. ಅಂದರೆ ಅದೇ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಒಂದು ಎಸಳು ಇಲ್ಲ ಅಂತೇಳಿ ಒಂದು ಎರಡು ಎಸಳು ತಿಂದರೆ ಸಾಕಾಗ್ತದೆ. ಹಾಗೆಯೇ ಅಗ್ದು ಅದನ್ನು ತಿನ್ನೋದ್ರಿಂದ ಅಂದರೆ ಅದರಲ್ಲಿರುವಂಥ ಒಂದು ಪೋಷಕಾಂಶ ಇರ್ತದಲ್ಲ, ಅದು ಡೈರೆಕ್ಟಾಗಿ ನಮ್ಮ ಬ್ಲಡ್ಡಿಗೆ ಸೇರಿಕೊಳ್ತದೆ. ಹಾಗಾಗಿ ನಮ್ಮ ಹಾರ್ಟ್ ಒಂದು ಸ್ಟ್ರಾಂಗ್ ಆಗ್ತದೆ. ಹಾಗೆಯೇ ಕೊಲೆಸ್ಟ್ರಾಲ್ ಉಂಟಲ್ಲ, ಅದನ್ನು ಒಂದು ಕಂಟ್ರೋಲಲ್ಲಿ ಇಡ್ತದೆ ಈ ಬೆಳ್ಳುಳ್ಳಿ, ಹಸಿ ಬೆಳ್ಳುಳ್ಳಿ ತಿನ್ನೋದ್ರಿಂದ. ಅಥವಾ ಇನ್ನೊಂದಂತೇಳಿ ತಿನ್ನಲಿಕ್ಕೆ ಆಗೋದಿಲ್ಲ ಅಂತೇಳಿದರೆ ಜೇನುತುಪ್ಪ ಎಲ್ಲರ ಮನೇಲಿ ಸಹ ಇರ್ತದಲ್ವ, ಸ್ವಲ್ಪ ಜೇನುತುಪ್ಪ ಮಿಕ್ಸ್ ಮಾಡಿ ಸಹ ನೀವು ಒಂದು ಎಸಳು ಅಥವಾ ಎರಡು ಎಸಳು ಅಷ್ಟು ತಿನ್ಬೋದು. ಇದು ತಿನ್ನೋದ್ರಿಂದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ತದೆ. ಜೇನುತುಪ್ಪದಲ್ಲಿ ಮಿಕ್ಸ್ ಮಾಡಿ ತಿನ್ನೋದ್ರಿಂದ ಇಮ್ಯುನಿಟಿ ಪವರ್ ಸಹ ಜಾಸ್ತಿ ಆಗ್ತದೆ. ಹಾಗೆಯೇ ಒಂದು ಲೋಟ ನೀವು ಒಂದು ಉಗುರು ಬೆಚ್ಚಗೆ ನೀರು ತಗೊಂಡು ಅದರಲ್ಲಿ ಒಂದು 2 ಎಸಳು ಬೆಳ್ಳುಳ್ಳಿಯನ್ನು ಹಾಕಿ ಅದರ ನಂತರ ಆ ನೀರನ್ನು ಕುಡಿದು, ಅಂದರೆ ಆ ಬೆಳ್ಳುಳ್ಳಿ ತಿಂದು ಆ ನೀರನ್ನು ಕುಡಿಯೋದ್ರಿಂದ ಸಹ ಕೊಲೆಸ್ಟ್ರಾಲ್ ಮತ್ತು ನಮ್ಮ BPಯನ್ನು ಕಂಟ್ರೋಲಲ್ಲಿ ಇಡಲಿಕ್ಕೊಂದು ಉಪಯೋಗ ಆಗ್ತದೆ. ಅಲ್ಲ ಫ್ರೆಂಡ್ಸ್, ಬೆಳ್ಳುಳ್ಳಿಯನ್ನು ನಾವು ಯಾವ ಥರ ಸೇವಿಸ್ಬೋದು ಅಂತ 2 ಎಸಳು ಅಥವಾ 3 ಎಸಳು ಅಷ್ಟೇ ತಿನ್ನಿ, ಅದಕ್ಕಿಂತ ಜಾಸ್ತಿ ತಿನ್ನಲಿಕ್ಕೆ ಹೋಗಬೇಡಿ. ಕೆಲವೊಂದು ನಮ್ಮ ಹೆಲ್ತಿಗೆ ಸಹ ಅದು ರಿಯಾಕ್ಷನ್ ಆಗ್ತದೆ. ಹಾಗಾಗಿ ನನಗೆ 1 2 ಒಂದೇ ಜೇನುತುಪ್ಪದಲ್ಲಿ ನೀವು ತಿನ್ನಿ, ಇಲ್ಲ ನೀವು ಹಾಗೆ ತಿನ್ನೋದಿದ್ರೆ ಹಾಗೆ ಸಹ ತಿನ್ಬೋದು, ಇಲ್ಲ ಜೇನುತುಪ್ಪದಲ್ಲಿ ಮಿಕ್ಸ್ ಮಾಡಿ ಅದನ್ನು ತಿನ್ಬೋದು, ಅಥವಾ ಬೆಳ್ಳುಳ್ಳಿಯನ್ನು ಸ್ವಲ್ಪ ಉಗುರು ಬೆಚ್ಚಗೆ ನೀರಲ್ಲಿ ಹಾಕಿ ಹಾಗೆ ಸಹ ಅದನ್ನು ತಿನ್ಬೋದು. ಸ್ವಲ್ಪ ಸ್ಮೂತ್ ಆಗ್ತದಲ್ಲ, ಆಗ ಅದನ್ನು ತಿನ್ಬೋದು. ಯಾವುದೇ ಕಾರಣಕ್ಕೂ ನೀವು ಖಾಲಿ ಹೊಟ್ಟೆ ಅಂದರೆ ಬೇಯಿಸಿದ ಬೆಳ್ಳುಳ್ಳಿಯಲ್ಲಿ ತಿನ್ನೋದ್ರಿಂದ ಸಹ ಏನೂ ಪ್ರಯೋಜನ ಇಲ್ಲ. ನಿಮ್ಗೆ ಒಂದು ವೇಳೆ ಆಗೋದಿಲ್ಲ ಅಂತ ಹೇಳಿದ್ರೆ ಈಗ ಚಟ್ನಿಗೆ ಎಲ್ಲ ನಾವು ಈಗ ಹಸಿ ಬೆಳ್ಳುಳ್ಳಿ ಹಾಕಿ ರುಬ್ಬುದಲ್ವ, ಅದು ಸಹ ಹೆಲ್ತಿಗೆ ಒಳ್ಳೆಯದು. ಟಿಪ್ಸ್ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. home remedies ಖಂಡಿತ ಇದನ್ನು ನೀವು ಟ್ರೈ ಮಾಡಿ ನೋಡ್ಬೋದು. ತುಂಬ ಅಂದರೆ ನಮ್ಮ ಈಗ ಹಿರಿಯರು ಸಹ ಅದನ್ನೇ ಹೇಳ್ತಾ ಇದ್ರಲ್ವ, ಬೆಳ್ಳುಳ್ಳಿಯನ್ನು ತಿನ್ನೋದು ತುಂಬ ಒಳ್ಳೆಯದಂತೇಳಿ. ನಾನು ಆವಾಗಲೇ ಹೇಳಿದಾಗೆ ಸ್ವಲ್ಪ ಅದು ಖಾರ ಇರ್ತದೆ, ಮತ್ತು ಪೈಲ್ಸಿದು ಪ್ರಾಬ್ಲಮ್ ಇದ್ದವರು ಸ್ವಲ್ಪ ಅದನ್ನು ಕಮ್ಮಿ, ಅಂದರೆ ದಿನ ತಿನ್ನಬಾರ್ದು, ಒಂದು 2 ಡೇಸಿಗೊಮ್ಮೆ ಆ ಥರ ಏನಾದರೂ ತಿಂತ ಬರ್ಬೋದು. ಬಂದು ಈ ಕತ್ತು ನೋವು ಉಂಟಲ್ಲ, ಇದು ಸ್ವಾಭಾವಿಕವಾಗಿ ಎಲ್ಲರಿಗೂ ಸಹ ಇರ್ತದೆ ಕತ್ತು ನೋವು. ಅಂದರೆ ಈ ಥರ ಈಗ ಓದೋ ಮಕ್ಕಳಲ್ಲಂತೂ ಸ್ವಲ್ಪ ಜಾಸ್ತಿ ಇರ್ತದೆ, ಅಥವಾ ಲ್ಯಾಪ್ಟಾಪ್ ಮುಂದೆ ಕೆಲಸ ಮಾಡುವವರಿಗೆ ಜಾಸ್ತಿ ಇರ್ತದೆ, ಅಥವಾ ಪಿಲ್ಲೋ ನಾವು ಒಂದು 2 ಎಕ್ಸ್ಟ್ರಾ ಇಟ್ಕೊಂಡು ಮಲಗಿದ್ರೂ ಸಹ ನಮಗೆ ಕತ್ತು ನೋವು ಸ್ಟಾರ್ಟ್ ಆಗ್ತದೆ. ಉಳ್ಕಿದ ಹಾಗೆ ಅಂತ ಹೇಳ್ತಾರಲ್ಲ, ಹಾಗೆಲ್ಲ ಆದಾಗ ಸ್ವಲ್ಪ ಜಾಗ್ರತೆ ಮಾಡಬೇಕಾಗ್ತದೆ. ಅದರಲ್ಲಿ ಆಯುರ್ವೇದಿಕ್ಕಲ್ಲಿ ಅಂತೂ ತುಂಬ ಮೆಡಿಸಿನ್ ಸಹ ಉಂಟು. ಮೇನ್ ಅಂತ ಹೇಳಿದರೆ ಅಶ್ವಗಂಧದ ಪುಡಿ. ಅಶ್ವಗಂಧದ ಪುಡಿಯನ್ನು ನೀವು ತಂದು 1 ಚಮಚ ಬೇಕಾಗ್ತದೆ ಅದಕ್ಕೆ. ಅದನ್ನು ಆಮೇಲೆ ಒಂದು ಅರ್ಧ ಚಮಚ ಎಳ್ಳನ್ನು ಹುರಿದು ಪುಡಿ ಮಾಡ್ಕೊಳ್ಬೇಕು. ಪುಡಿ ಮಾಡಿ ಇಟ್ಕೊಂಡ ನಂತರ ಸೈಡಿಗೆ ಇಟ್ಕೊಳ್ಳಿ. ಆಮೇಲೆ ನೀವು ಒಂದು ಲೋಟ ಹಾಲನ್ನು ಬಿಸಿ ಮಾಡ್ಕೊಳ್ಳಿ. ಹಾಲು ಬಿಸಿ ಮಾಡಿ ಆರಿಸಿದ ನಂತರ ಅದಕ್ಕೆ ನೀವು ಅಶ್ವಗಂಧದ 1 ಚಮಚ ಪುಡಿ ತೊಗೊಳ್ತೀರಲ್ಲ, ಅದನ್ನು ಹಾಕಿ, ಹಾಗೆಯೇ ಎಳ್ಳಿನ ಪುಡಿಯನ್ನು ಅದಕ್ಕೆ ಹಾಕಿ, ರುಚಿಗೆ ಬೇಕಾದಷ್ಟು ನಿಮಗೆ ಸ್ವಲ್ಪ ಬೆಲ್ಲನ ಹಾಕ್ಕೊಳ್ಳಿ ಅಥವಾ ಸಕ್ಕರೆ ಹಾಕ್ಕೊಳ್ಳಿ, ಯಾವುದಾದ್ರೂ ಒಂದನ್ನು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿ ನೀವು ಇದನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿತಾ ಬರಬೇಕು. ಇದನ್ನು ನೀವು ಒಂದು 21 ದಿನ ಕುಡಿಬೇಕಾಗ್ತದೆ. ಕುಡಿದ್ರೆ ತುಂಬ ಒಳ್ಳೆಯದು. 21 ದಿನ ಕುಡಿದ್ರೆ ತುಂಬ ಒಳ್ಳೆಯದು. ಈ ಮನೆ ಮದ್ದಿನ ಜೊತೆಯಲ್ಲಿ ಈಗ ನಮಗೆ ಈಗ ಇದು ಕುತ್ತಿಗೆ ಎಲ್ಲ ನೋವಿದೆ ನೋಡಿ, ಹಾಟ್ ಬ್ಯಾಗನ್ನು ಇಡ್ಲಿಕ್ಕೆ ಹೇಳ್ತಾರೆ. ಒಂದು ವೇಳೆ ನಿಮ್ಮ ಮನೇಲಿ ಹಾಟ್ ಬ್ಯಾಗ್ ಇಲ್ಲ ಅಂತೇಳಿದರೆ ಈಗ ದಪ್ಪ ಕಾಟನ್ ಬಟ್ಟೆ ತೊಗೊಂಡು ಸ್ವಲ್ಪ ಬಿಸಿನೀರಲ್ಲಿ ಅದ್ದಿ ಆ ಬಟ್ಟೆಯನ್ನು ನೀವು ಇಲ್ಲಿ ಶಾಖ ತೊಗೊಳ್ಬೋದು, ಅಥವಾ ನೀವು ಅದನ್ನು ಹೀಗಿಟ್ಟು ಸ್ವಲ್ಪ ಹೊತ್ತು ಮಲ್ಕೊಳ್ಬೋದು. ಅಂತೇಳಿದರೆ ಈಗ ನೋವಿನ ಎಣ್ಣೆ ಅಥವಾ ಆಯಿಂಟ್ಮೆಂಟ್ ಏನಾದರೂ ಇದ್ದೇ ಇರ್ತದಲ್ಲ, ಸ್ವಲ್ಪ ಜೋರಾಗಿ ಮಸಾಜ್ ಮಾಡಬಾರ್ದು, ಸ್ವಲ್ಪ ಲೈಟಾಗಿ ಅದನ್ನು ಮಸಾಜ್ ಮಾಡಿ ಅದರ ನಂತರ ನೀವು ಸ್ವಲ್ಪ ಬಿಸಿ ನೀರನ್ನು ಸ್ನಾನ ಮಾಡ್ಬೋದು. ನೀವು ಎಣ್ಣೆ ಹಚ್ಚಿ ಆದ ನಂತರ ಸಹ ನೀವು ಅದು ಇಲ್ಲಿ ಬಿಸಿನೀರ್ದು ಶಾಖ ಕೊಡ್ಬೋದು ಹಾಟ್ ಬ್ಯಾಗ್ ಇಟ್ಟರೆ ಅದರಲ್ಲಿ. ಇಲ್ಲ ಅಂತೇಳಿದರೆ ಕಾಟನ್ ದಪ್ಪ ಬಟ್ಟೆ ಇರ್ತದಲ್ಲ, ಅದರಲ್ಲಿ ಸಹ ನೀವು ಶಾಖ ತೊಗೊಳ್ಬೋದು. ಆದಷ್ಟು ನೀವು ತುಂಬ ಪ್ರೆಷರ್ ಇಲ್ಲಿ ಕೊಡಬಾರ್ದು ಕುತ್ತಿಗೆ ನೋವು ಇರುವಾಗ. ಆಮೇಲೆ ಸ್ವಲ್ಪ ಸ್ಮೂತ್ ಆಗಿರುವಂಥ ತೆಳುವು ಆಗಿರುವಂಥ ದಿಂಬನ್ನು ಉಪಯೋಗಿಸೋದು ಒಳ್ಳೆಯದು. ಆದಷ್ಟು ದಿಂಬನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು ಆ ನೋವಿರುವಾಗ. ಇಲ್ಲ ಅಂತ ಹೇಳಿದರೆ ತೆಳುವು ಆಗಿರುವಂಥ ಒಂದು ಸ್ಮೂತ್ ಆಗಿರುವಂಥ ದಿಂಬನ್ನು ಉಪಯೋಗಿಸ್ಕೊಳ್ಳಿ. ಈ ಟಿಪ್ಸ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ. ಗೊತ್ತಾಯ್ತಲ್ಲ, ಅಶ್ವಗಂಧದ ಪುಡಿ ಮತ್ತು ಎಳ್ಳಿನ ಪುಡಿ ಎರಡೂ ಸಹ ತುಂಬ ಒಳ್ಳೆಯದು. ಹಾಲು ಸಹ ಒಳ್ಳೆಯದು. ಅದಕ್ಕೆ ನೀವು ಹಾಲನ್ನು ಬಿಸಿ ಮಾಡಿ ಸ್ವಲ್ಪ ಆರಿಸಿದ ನಂತರ ಈ ಎರಡು ಪುಡಿಯನ್ನು ಮಿಕ್ಸ್ ಮಾಡಿ, ಹಾಗೆ ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲ ಯಾವ್ದು ಬೇಕು ಹಾಗೆ, ಅಥವಾ ಸಪ್ಪೆ ಸಹ ಕುಡಿಬೋದು. ಸಪ್ಪೆ ಕುಡಿಲಿಕ್ಕೆ ಆಗೋದಿಲ್ಲ ಹೇಳಿದರೆ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಮಿಕ್ಸ್ ಮಾಡಿ ನೀವು ಕುಡಿತಾ ಬನ್ನಿ. ಅದರಿಂದ ಸಹ ನೋವು ಕಮ್ಮಿ ಆಗ್ತಾ ಹೋಗ್ತದೆ. ಮೈಗ್ರೇನಷ್ಟು ಕಿರಿಕಿರಿ ಯಾವುದೂ ಇಲ್ಲ ಅಂತ ಹೇಳ್ತೇನೆ ನಾನು. ಈ ಮೈಗ್ರೇನ್ ಬಂದಾಗ ನಿದ್ರೆ ಸಹ ಮಾಡಲಿಕ್ಕೆ ಆಗೋದಿಲ್ಲ, ಫುಡ್ ಸೇರುವುದಿಲ್ಲ, ಮತ್ತು ಒಂಥರ ವಾಮಿಟ್ ಬಂದಾಗೆ ಆಗ್ತದೆ, ಅಂಥದ್ದೆಲ್ಲ ಒಂದು ಇದು ಸ್ಟಾರ್ಟ್ ಆಗ್ತದೆ. ಮೈಗ್ರೇನ್ ಅಂತೂ ತುಂಬ ಒಂದು ಇದು ಅಂತ ಹೇಳ್ತೇನೆ ನಾನು. ಹಾಗೆಯೇ ಮೈಗ್ರೇನ್ ಬರಲಿಕ್ಕೆ ಕಾರಣ ಅರ್ಧ ನಮಗೆ ನಿದ್ರೆ ಕಮ್ಮಿಯಾಗಿ, ಇಲ್ಲ ಅಂತ ಹೇಳಿದರೆ ಸ್ಟ್ರೆಸ್ಸಲ್ಲಿ ಮೈಗ್ರೇನ್ ಬರಲಿಕ್ಕೆ ಚಾನ್ಸಸ್ ಉಂಟು. ಸ್ವಲ್ಪ ಆದಷ್ಟು ನಾವು ಸ್ವಲ್ಪ ಸ್ಟ್ರೆಸ್ಸನ್ನು ಕಮ್ಮಿ ಮಾಡ್ಕೊಳ್ತಾ ಹೋಗಬೇಕಾಗ್ತದೆ, ಮತ್ತು ಕರೆಕ್ಟಾಗಿ ಒಂದು ನಿದ್ರೆಯನ್ನು ಮಾಡಬೇಕಾಗ್ತದೆ. ಕೆಲವೊಂದು ಅಂತೇಳಿದರೆ ನಾವೀಗ ಮನೆ ಮದ್ದನ್ನು ಮಾಡಿಕೊಂಡು ನಾವು ಈ ಮೈಗ್ರೇನನ್ನು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಬೋದು. ಈ ತುಪ್ಪ ಉಂಟಲ್ಲ, ತುಪ್ಪನ ಕರಗಿಸಿ ಒಂದು 2 ಡ್ರಾಪ್ಸು ಮೂಗಿಗೆ ಬಿಟ್ಕೊಂಡ್ರೆ ಸಹ ಅದರಲ್ಲಿ ಕಮ್ಮಿ ಆಗ್ತದೆ. ಆಮೇಲೆ ದಿನಕ್ಕೆ ಒಂದು 3 ಲೀಟರ್ ಆದರೂ ನೀರನ್ನು ಕುಡಿಲೇಬೇಕು. ನೀರು ಸ್ವಲ್ಪ ನಮ್ಮ ಬಾಡಿಯಲ್ಲಿ ಕಮ್ಮಿ ಆದರೂ ಸಹ ಇದು ಮೈಗ್ರೇನ್ ಬರಲಿಕ್ಕೆ ಸಹ ಒಂದು ಇದಾಗ್ತದೆ. ಹಾಗೆಯೇ ಒಂದು 7 ಅವರ್ಸ್ ಆದರೂ ನಿದ್ರೆ ಮಾಡಲೇಬೇಕಾಗ್ತದೆ. ನಿದ್ರೆ ಕಮ್ಮಿ, ನಾನು ಆವಾಗಲೇ ನಿದ್ರೆ ಕಮ್ಮಿ ಆದಾಗ ಸಹ ಇದು ಬರ್ತದೆ ಅಂತೇಳಿ. ಪ್ರಾಣಾಯಾಮ ಅಂಥದ್ದೆಲ್ಲ ಮಾಡಿದರೆ ಸಹ ಅದರಿಂದ ನಮಗೆ ಇದ್ದಂತಹ ಇದು ಮೈಗ್ರೇನ್ ಇದು ಪ್ರಾಬ್ಲಮ್ ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಮತ್ತು ಟೈಮಿಗೆ ಕರೆಕ್ಟಾಗಿ ಫುಡ್ಡನ್ನು ತೊಗೊಳ್ಬೇಕಾಗ್ತದೆ. ಅಂದರೆ ಈಗ ಬೆಳಿಗ್ಗೆ ಒಂದು 8 ಗಂಟೆಗೆ ಫುಡ್ ತಿನ್ನುವವರು 10:30 11 ಗಂಟೆಗೆ ಫುಡ್ ತಿಂತಾರೆ, ಅಥವಾ ಮಧ್ಯಾಹ್ನ ಊಟ ಮಾಡಬೇಕಾದವರು 4 ಗಂಟೆಗೆ ಊಟ ಮಾಡ್ತಾರೆ. ಆ ಥರ ಎಲ್ಲ ಮಾಡಬಾರ್ದು. ಕರೆಕ್ಟ್ ಒಂದು ಟೈಮಿಗೆಲ್ಲ ಫುಡ್ ತಗೊಳ್ತಾ ಬಂದರೆ ಅದು ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಅಂದರೆ ಒಮ್ಮೊಮ್ಮೆ ಒಂದೊಂದು ಸಲ ಇದು ಗ್ಯಾಸ್ಟ್ರಿಕ್ ಇದು ಪ್ರಾಬ್ಲಮ್ ಇರುವಾಗ ಸಹ ಒಂಥರ ತಲೆನೋವು ಅಂಥದ್ದೆಲ್ಲ ಸ್ಟಾರ್ಟ್ ಆಗ್ತದೆ. ಅಲ್ಲಿ ಇದನ್ನೆಲ್ಲ ಒಂಚೂರು ಇಂಪ್ರೂವ್ ಮಾಡ್ತಾ ಬಂದರೆ ಎಲ್ಲ ಸಹ ಕರೆಕ್ಟ್ ಆಗ್ತಾ ಹೋಗ್ತದೆ. ನೆಕ್ಸ್ಟ್ ಬಂದು ಈ ದಾಸವಾಳದ ಹೂವಿಂದ ಎಷ್ಟೆಲ್ಲ ಪ್ರಯೋಜನ ಇದೆ ಅಂತೇಳಿ. ಈಗ ನಾವು ದಾಸವಾಳ ಹೂವನ್ನು ದೇವರಿಗೆ ಸಹ ನಾವು ಮುಡಿಸ್ತೇವಲ್ವ, ತುಂಬ ಚೆಂದ ಕಾಣ್ತದೆ ದಾಸವಾಳ ಹೂವೆಲ್ಲ. ಅದರ ಎಷ್ಟು ಚೆಂದ ಉಂಟೋ ಹಾಗೆಯೇ ಆ ಹೂವಿಂದ ಸಹ ನಮಗೆ ನಮ್ಮ ಹೆಲ್ತಿಗೆ ಸಹ ತುಂಬ ಬೆನಿಫಿಟ್ ಉಂಟು. ತುಂಬ ಔಷಧಿಯ ಒಂದು ಆಗರ ಅಂತಲೇ ಹೇಳ್ಬೋದು. ಅದರ ಎಲೆ ಸಹ ನಮಗೆ ಔಷಧಿಯಾಗಿ ನಾವು ಮಾಡ್ಕೊಳ್ಬೋದು, ಹೂವು ಸಹ ನಮಗೆ ಔಷಧಿಯಾಗಿ ಬಳಸ್ಕೊಳ್ತಾ ಇದ್ದೇವೆ. ಅದರಲ್ಲಿ ದಾಸವಾಳ ಹೂವಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಅಂಶ ಜಾಸ್ತಿಯಾಗಿ ಉಂಟು. ಹಾಗಾಗಿ ಇದನ್ನು ನಾವು ಹೆಲ್ತಿಗೆ ತುಂಬ ಒಳ್ಳೆಯದು ನಮಗೆ. ಬಾಯಲ್ಲಿ ನೋಡಿ ಗುಳ್ಳೆ ಆಗ್ತದೆ ಹೀಟಿಗೆ, ಅದಕ್ಕೆ ಸಹ ಈ ದಾಸವಾಳ ಹೂವಿಂದ ಒಂದು ಉಪಯೋಗ ಇದೆ ನಮಗೆ. ಆ ಗುಳ್ಳೆ ಆದಾಗ ನಾವು ಆ ಹೂವನ್ನು ಅಂದರೆ ಅದರ ಎಸಳನ್ನು ಅಗ್ದು ತಿನ್ಬಹುದು. ಇಲ್ಲ ಅಂತೇಳಿದರೆ ನೀರಲ್ಲಿ ಕುದಿಸಿ ಆ ನೀರನ್ನು ಸಹ ನಾವು ಕುಡಿತಾ ಬರ್ಬೋದು. ನೀರು ಕುಡಿತಾ ಬರೋದ್ರಿಂದ ಬಾಯಿ ಹುಣ್ಣು ಕಮ್ಮಿ ಆಗ್ತಾ ಹೋಗ್ತದೆ. ಹಾಗೆಯೇ ನಮ್ಮ ಹಾರ್ಟಿಗೆ ಸಹ ತುಂಬ ಒಳ್ಳೆಯದು. ಮತ್ತು ಮೂಲವ್ಯಾಧಿ ಕಮ್ಮಿ ಆಗ್ತಾ ಹೋಗ್ತದೆ. ಅಥವಾ ನಮಗೆ ನಿದ್ರೆದು ಏನಾದರೂ ಪ್ರಾಬ್ಲಮ್ ಇದ್ದರೆ, ಅಂದರೆ ನಿದ್ರೆ ಬರುವುದಿಲ್ಲ ಅಂತ ಹೇಳುವವರು ಸಹ ಇದನ್ನು ಕುಡಿತಾ ಬರ್ಬೋದು. ಅಥವಾ ಯುರಿನ್ ಇನ್ಫೆಕ್ಷನ್ನು ಇದ್ದವರು ಸಹ ಕುಡಿಬೋದು. ಎಲ್ಲ ಒಂದು ಕಾಯಿಲೆಗೆ ಸಹ ಒಂದು ಒಳ್ಳೆಯ ಔಷಧಿ ಇದು. ನಿಮಗೆ ಅದೇ ತಿನ್ನಲಿಕ್ಕಾಗಲಿಲ್ಲ ಹೇಳಿದರೆ ನೀವು ಅದನ್ನು ನೀರಲ್ಲಿ ಹಾಕಿ ಕುದಿಸಿ ಆ ನೀರನ್ನು ಕುಡಿತಾ ಬರ್ಬೋದು. ಇನ್ನೊಂದಂತೇಳಿದರೆ ಈ ಬ್ಲೀಡಿಂಗ್ ತುಂಬ ಆಗ್ತದೆ ನೋಡಿ, ಅಂಥವರಿಗೆ ಸಹ ಇದು ತುಂಬ ಒಳ್ಳೆ ಮೆಡಿಸಿನ್ ಅಂತ ಹೇಳ್ತೇನೆ ನಾನು. ಅದರಲ್ಲಿ ಬಿಳಿ ದಾಸವಾಳ ತುಂಬ ಒಳ್ಳೆಯದು ಹೆಲ್ತಿಗೆ. ತುಂಬ ಬ್ಲೀಡಿಂಗ್ ಆಗ್ತದೆ, ಅದು ಸ್ಟಾಪೇ ಆಗೋದಿಲ್ಲ ಅಂತ ಹೇಳುವವರು ಇದರದ್ದು ಕುಡಿತಾ ಬರೋದ್ರಿಂದ ಸಹ ಸ್ವಲ್ಪ ಕಮ್ಮಿ ಆಗ್ತಾ ಹೋಗ್ತದೆ. ಈ ಮೆನೋಪಾಸ್ ಟೈಮಲ್ಲೆಲ್ಲ ತುಂಬ ಒಬ್ಬರಿಗೆ ಬ್ಲೀಡಿಂಗ್ ಆಗ್ತದೆ ನೋಡಿ, ಅಂಥವರೆಲ್ಲ ಇಂಥದ್ದೆಲ್ಲ ಮಾಡ್ತಾ ಬರ್ಬೋದು. ಅವರಂತಲ್ಲ, ಒಮ್ಮೊಮ್ಮೆ ಈಗ ಹೆಂಗಿದ್ದ ಮಕ್ಕಳಿಗೆ ಸಹ ತುಂಬ ಬ್ಲೀಡಿಂಗ್ ಆಗ್ತದೆ, ಹೊಟ್ಟೆ ನೋವು ಅಂಥದ್ದೆಲ್ಲ ಇರುವವರು ಸಹ ಇದನ್ನು ಉಪಯೋಗಿಸ್ಕೊಳ್ಬೋದು. ಅಷ್ಟೇ ಅಲ್ಲದೆ ಇದು ನಮ್ಮ ಚರ್ಮಕ್ಕೆ ಸಹ ಒಳ್ಳೆಯದು ಮತ್ತು ನಮ್ಮ ಕೂದಲಿಗೆ ಸಹ ತುಂಬ ಒಳ್ಳೆಯದು. ನೋಡಿ, ಹಿತ್ತಲ ಗಿಡ, ನಮ್ಮ ಹಿತ್ತಲೇ ಇರುವಂಥ ಒಂದು ಗಿಡದಲ್ಲಿರುವಂಥ ಹೂವು ನಮಗೆಷ್ಟು ಪ್ರಯೋಜನ ಅಂತೇಳಿ. ರಕ್ತಹೀನತೆ ಇದ್ದವರಿಗೆ ಸಹ ತುಂಬ ಒಳ್ಳೆಯದು. ಅಂದರೆ ಬ್ಲಡ್ ಕಮ್ಮಿ ಇರ್ತದೆ ನೋಡಿ ಅವರಿಗೆ, ಹಿಮೋಗ್ಲೋಬಿನ್ ಕಮ್ಮಿ ಇದ್ದವರಿಗೆ ಸಹ. ಯಾಕಂತೇಳಿ ದಾಸವಾಳ ಹೂವಿನಲ್ಲಿ ಐರನ್ ಕಂಟೆಂಟ್ ತುಂಬ ಇರ್ತದೆ, ಅಂದರೆ ಕಬ್ಬಿಣಾಂಶ ತುಂಬ ಇರ್ತದೆ ಅದರಲ್ಲಿ. ಹಾಗಾಗಿ ಇದರದ್ದು ಹೂವು ಅಥವಾ ಮೊಗ್ಗುಗಳನ್ನು ಸಹ ನೀವು ಜಜ್ಜಿ ಅದರ ರಸನ ಸಹ ನೀವು ತಗೊಳ್ತಾ ಬರ್ಬೋದು. ಅದರಿಂದ ಸಹ ಇದು ಬ್ಲಡ್ ಗ್ರೋತ್ ಆಗ್ತದೆ. ಹಾಗೆಯೇ ನಮಗೆ ತುಂಬ ವೇಟ್ ಇದ್ದೇವೆ, ವೇಟ್ ಲಾಸ್ ಮಾಡ್ಕೊಳ್ಬೇಕು ಅನ್ನೋರು ಸಹ ಇದನ್ನು ಉಪಯೋಗಿಸ್ಕೊಳ್ಬೋದು. ಕಷಾಯ ಮಾಡಿ ಕುಡಿಬೋದು. ಇದು ಬಾಡಿಗೊಂದು ಸ್ಟ್ರೆಂತ್ ಸಹ ಸಿಗ್ತದೆ. ಹಾಗೆಯೇ ಸ್ವಲ್ಪ ಹಸಿವನ್ನು ಸಹ ಕಮ್ಮಿ ಮಾಡಲಿಕ್ಕೆ ಒಂದು ಇದು, ಅಂದರೆ ದಾಸವಾಳದ ಎಲೆಯ ಕಷಾಯ ಕುಡಿಯೋದ್ರಿಂದ. ಮತ್ತು ಊತ ಮತ್ತು ತುರ್ಕಿ ಇರ್ತದೆ ನೋಡಿ, ಅಂಥವರಿಗೆ ಸಹ ಇದು ತುಂಬ ಒಳ್ಳೆಯದು. ಈ ದಾಸವಾಳ ಹೂವನ್ನು ತುರ್ಕಿಗೆ ಸಹ ಒಂದು ಯೂಸ್ ಮಾಡ್ಕೊಳ್ಬೋದು. ಏನಿಲ್ಲ, ಸಿಂಪಲಾಗಿ ದಾಸವಾಳದ ಹೂವನ್ನು ಎಸಳನ್ನೆಲ್ಲ ತೆಗಿತೀರಲ್ಲ, ಅದನ್ನು ಜಜ್ಜಿದಂಥ ರಸ ಇರ್ತಲ್ಲ, ರಸನ ನೀವು ಆ ತುರ್ಕಿಯಲ್ಲುಂಟು ಅಥವಾ ಎಲ್ಲಿ ಊತ ಬಂದಿದೆ ನಿಮಗೆ ಅಲ್ಲೆಲ್ಲ ಹಚ್ಚೋದ್ರಿಂದ ಸಹ ಸ್ವಲ್ಪ ಕಮ್ಮಿ ಆಗ್ತಾ ಹೋಗ್ತದೆ. ದಾಸವಾಳ ಅಂದರೆ ಈ ಹೂವಿಂದ ಆಗಲಿ ಎಲೆಯಿಂದ ಆಗಲಿ ಎಷ್ಟು ಒಂದು ಬೆನಿಫಿಟ್ ಉಂಟಂತೇಳಿ. ಮತ್ತು ಕೊಲೆಸ್ಟ್ರಾಲ್ ಸಹ ಇದರಿಂದ ಕಮ್ಮಿ ಆಗ್ತಾ ಹೋಗ್ತದೆ. ಅಂದರೆ ದಾಸವಾಳ ಹೂವಿನ ಕಷಾಯ ಕುಡಿಯೋದ್ರಿಂದ ಕೊಲೆಸ್ಟ್ರಾಲ್ ಒಂದು ಕಂಟ್ರೋಲಲ್ಲಿ ಇರ್ತದೆ. ಮತ್ತು ಇಲ್ಲಿ BP ಏನಾದರೂ ಹೈ ಇದ್ದರೆ ಸಹ ಅದನ್ನು ಸಹ ಒಂದು ಕಂಟ್ರೋಲಲ್ಲಿ ಇರ್ತದೆ. ಇದು ಸಹ ಸೇಮು, ಹೂವನ್ನು ತಗೊಂಡು ಬಿಸಿನೀರಲ್ಲಿ ಕುದಿಸಿ ಅದರ ಕಷಾಯನ ಕುಡಿಬೇಕು. ಮತ್ತು ನಾನು ಆವಾಗಲೇ ಹೇಳಿದೆ, ಮುಟ್ಟಿನ ಸಮಸ್ಯೆಗೆ ತುಂಬ ಒಳ್ಳೆಯದಿದು. ಅಂದರೆ ಮುಟ್ಟಾದಾಗ ತುಂಬ ಬ್ಲೀಡಿಂಗ್ ಆಗ್ತದೆ, ಅಥವಾ ಯಾವ್ಯಾವಾಗಲೂ ಆಗೋದು, ಆ ಯಾವಾಗಲೂ ಆದಾಗಲೇ ಒಮ್ಮೊಮ್ಮೆ ಅದು ಬ್ಲೀಡಿಂಗ್ ಜಾಸ್ತಿ ಆಗ್ತದಲ್ಲ, ಆ ಟೈಮಲ್ಲಿ ಸಹ ನೀವು ಇದನ್ನು ಕಷಾಯ ಮಾಡಿ ಕುಡಿಬೋದು. ಅಂದರೆ ನಮ್ಮ ಬಾಡಿಯಲ್ಲಿ ಈಸ್ಟ್ರೋಜನ್ ಮಟ್ಟ ಒಂದು ಸಾಮಾನ್ಯ ಸ್ಥಿತಿಯಲ್ಲಿರ್ತದೆ ಈ ಥರ ಕಷಾಯ ಕುಡಿಯೋದ್ರಿಂದ. ಒಂದು ವೇಳೆ ಈ ನಮ್ಮ ಬಾಡಿಯಲ್ಲಿ ಈಸ್ಟ್ರೋಜನ್ ಒಂದು ಕಡಿಮೆ ಆದರೆ ಹಾರ್ಮೋನ್ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ಹಾರ್ಮೋನ್ ಪ್ರಾಬ್ಲಮ್ ಸ್ಟಾರ್ಟ್ ಆದಾಗ ನಮಗೆ ಈ ಪೀರಿಯಡ್ಸ್ ಇದು ಪ್ರಾಬ್ಲಮ್ ಎಲ್ಲ ಸ್ಟಾರ್ಟ್ ಆಗ್ತದಲ್ವ. ಹಾಗಾಗಿ ಈ ಮುಟ್ಟಿನ ಸಮಸ್ಯೆಗೆ ಒಂದು ಒಳ್ಳೆಯ ಪರಿಹಾರ ಇದು ದಾಸವಾಳದ ಹೂವಿನ ಕಷಾಯ. ಖಂಡಿತ ಟ್ರೈ ಮಾಡಿ ನೋಡಿ ನೀವು. ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ನಿಮಗೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಯಾರಿಗಾದರೂ ಒಂದು ಯೂಸ್ ಆಗಲಿ.